ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಸಹ ಖುಷಿಯಾಗಿದ್ದೇನೆ. ಆದರೆ ಹೆಲ್ತ್ ವೈಸ್ ಸ್ವಲ್ಪ ಶೀತ ಅಂತ ಹೇಳಿದಲ್ಲ ಲಾಸ್ಟ್ ವ್ಲಾಗಲ್ಲೇ, ಹಾಗೆ ಅದೊಂದು ಸ್ವಲ್ಪ ಕಂಟಿನ್ಯೂ ಆಗಿದೆ ಆಯಿತಾ. ಹಾಗಾಗಿ ಹೆಚ್ಚಂತ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ವ್ಲಾಗ್ ಮಾಡುವಷ್ಟು ಎಂತೂಸಿಯಾಸಮ್ಮೇ ಇಲ್ಲ ಅಂತ ಹೇಳಿ ಹೋಗಿದೆ. ಆದರೂ ನೀವೆಲ್ಲ ನನ್ನ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಿರ್ತೀರ. ನಿಮ್ಮಲ್ಲಿ ಎಷ್ಟು ಜನ ನನ್ನನ್ನು ಫಾಲೋ ಮಾಡೋರಿದ್ದೀರಾ ಅಂತ ಕೇಳಿ ನನಗೆ ಖುಷಿಯಾಗಿದೆ. ನಿಮ್ಮ ಕಮೆಂಟ್ಸ್ ಎಲ್ಲ ಓದಿ ನನಗೆ ಖುಷಿಯಾಗಿದೆ ಅಲ್ಲ. ಸೊ ಅದಕ್ಕೋಸ್ಕರ ಆದರೂ ನಾನು ವ್ಲಾಗನ್ನು ಅಪ್ಡೇಟ್ ಮಾಡ್ತಾ ಇರಬೇಕು ಅಂತ ಹೇಳೋ ಉದ್ದೇಶದಿಂದ ಈ ಪುಟಾಣಿ ವ್ಲಾಗನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ಆಯಿತಾ. ಏನಪ್ಪ ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ನೀರು ಕುಡಿಯುವ ಚಾಲೆಂಜನ್ನು ಒಂದು ತಗೊಂಡಿದ್ದೇನೆ ಆಯಿತಾ. ನೀವು ಅಲ್ಲಿ ನನ್ನ ಟೈಟಲ್ ನೋಡಿದ ಹಾಗೆ ಮೊದಲೆಲ್ಲ ಉಂಟಲ್ಲ, ಈ ಬಾಟ್ಲಲ್ಲಿ ಫುಲ್ ಒಂದು ದಿವಸ ಕುಡಿಯೋದು, ಆಮೇಲೆ ಮತ್ತೆ ಅರ್ಧ ಕುಡಿಯೋದು ಅಂತ ಒಂದು ಚಾಲೆಂಜ್ ತಗೊಂಡು ಅದನ್ನು ಕಂಪ್ಲೀಟ್ ಮಾಡಿದ್ದೆ. ಆಮೇಲೆ ಪುಟ್ಟಕ್ಕನ ಪ್ರೆಗ್ನೆಂಟ್ ಆದೆ, ಆ ಒಂದು ಚಾಲೆಂಜನ್ನು ಅಲ್ಲೇ ಬಿಟ್ಟೆ, ನನ್ನ ನ್ಯೂಸ್ ಯಾವುದು ಇದು ಅಂತ ಹೇಳಿಕೊಂಡೆಲ್ಲ. ಆಮೇಲೆ ಕಂಟಿನ್ಯೂ ಮಾಡಲಿಲ್ಲ ಅವಳು ಹುಟ್ಟಿದ ನಂತರ ಸಹ. ಅದರ ಎಫೆಕ್ಟೇ ನನಗೆ ಈಗ ಗೊತ್ತಾಗ್ತಾ ಉಂಟು. ಆಮೇಲೆ ನಾನು ನೀರು ಕುಡಿಯೋದೇ ಭಾರಿ ಕಡಿಮೆ ಆಯಿತು. ಎಲ್ಲೋ ಬಾಯಾರಿಕೆ ಆದರೆ ಒಂದು ಗುಟುಕು ಎರಡು ಗುಟುಕು ಕುಡಿದು ಬಿಡ್ತಿದ್ದೆ. ನೀರು ಕುಡಿಯೋದನ್ನು ತಪ್ಪಿಸಿ ಎಷ್ಟೆಲ್ಲ ಹೆಲ್ತ್ ಇಶ್ಯೂವನ್ನು ಅನುಭವಿಸ್ತಾ ಇದ್ದೇನೆ ಅಂತ ಈಗ ಗೊತ್ತಾಗ್ತಾ ಉಂಟಾಯ್ತಾ. ಹಾಗಾಗಿ ಹಠ ಮಾಡಿ ಇದು ನನಗೆ ಚಾಲೆಂಜ್, ವಾಪಸ್ ಸಹ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ನಾನು ಇವತ್ತು ಅಂದರೆ ಸೋಮವಾರ ತಾರೀಕು ಡಿಸೆಂಬರ್ 2 ಆಯಿತಾ, ಇವತ್ತಿಂದ ಈ ಚಾಲೆಂಜನ್ನು ಹಠ ಮಾಡಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೇನೆ ನನ್ನ ಒಳ್ಳೆಯದಕ್ಕೋಸ್ಕರ. ನೀರು ಎಷ್ಟು ಒಳ್ಳೆಯದು ಅಂತ ನನಗೆ ವಾಪಸ್ ಗೊತ್ತಾಯಿತು. ಆಬ್ವಿಯಸ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ನೀರು ಮನುಷ್ಯನಿಗೆ ಬೇಕೇ ಬೇಕು ಆಯಿತಾ. ಜಸ್ಟ್ ಬಾಯಾರಿಕೆ ಆದರೂ ಅವನ ಜೀವ ಉಳಿಸ್ಲಿಕ್ಕಾದರೂ ನೀರು ಬೇಕೇ ಬೇಕಾಯ್ತಾ. ನೀರು ಕುಡಿಯೋದ್ರಿಂದ ಒಂದು ಹೆಣ್ಣು ಮಕ್ಕಳಿಗಾದರೆ ಗ್ಲೋ ಹೆಚ್ಚುತ್ತದೆ. ನನಗೆ ಗ್ಲೋ ಬೇಕು ಅಂತಲ್ಲ, ಹೆಲ್ತ್ ಬೇಕು ಅಂತ ಹೇಳಿ ಕುಡಿಯೋದಾಯ್ತಾ. ಬೇಡದ ಫ್ಯಾಟನ್ನು ಅದು ಕರಗಿಸ್ತದೆ, ಹಾಗೆ ಜೀರ್ಣಕ್ರಿಯೆ ಹೆಚ್ಚಾಗಲಿಕ್ಕೆ ಅದು ಹೆಲ್ಪ್ ಮಾಡ್ತದೆ. ಕೆಲವೊಂದು ಬೇಡದ ಬ್ಯಾಕ್ಟೀರಿಯಾಗಳನ್ನು ಅದು ಹೊರಗೆ ಪುಷ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಆಮೇಲೆ ನಾನು ಯಾಕೆ ಮತ್ತೆ ಒಂದು ನೀರು ಕುಡಿಲಿಕ್ಕೆ ಉದಾಸೀನ ಮಾಡ್ತಿದ್ದದ್ದು ಅಂತ ಹೇಳಿದರೆ, ನೀರು ಕುಡಿದ್ರೆ ಆಗಾಗ ಯೂರಿನ್ ಪಾಸ್ ಮಾಡಬೇಕಾಗ್ತದೆ ಆಯಿತಾ, ಗೊತ್ತುಂಟು ಎಲ್ಲರಿಗೂ, ಹಾಗಾಗಿ ಹೇಳಿದ್ದು. ಸೊ ಅದೊಂದೇ ಉದಾಸೀನ ಆಗೋದಕ್ಕೆ ನಾನು ಬಿಟ್ಟೆ. ಸೊ ನೀರು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿದ್ದೇನೆ. ನೀರು ಇನ್ನೇನಾದರೂ ಫಸ್ಟಿಗೆ ಈಗ ಒಂದು ಆಗುವಷ್ಟು ದಿವಸ, ಒಂದು 10 ದಿವಸ ಇದನ್ನು ಕಂಪ್ಲೀಟ್ ಮಾಡೋದು. ಈ ಬಾಟ್ಲಿ ಸಹ ಇದು 1 ಲೀಟ್ರಿನ ಬಾಟ್ಲಿ ಆಯಿತಾ, ಇದನ್ನು ಕಂಪ್ಲೀಟ್ ಮಾಡೋದು. ಆಮೇಲೆ ಅದು ಅಭ್ಯಾಸ ಆಗ್ತದಲ್ಲ, ಆಮೇಲೆ ಒಂದೂವರೆಗೆ ಶಿಫ್ಟ್ ಆಗೋದು, 1.5 ಲೀಟ್ರ್ ಈ ಥರ. ಸೊ ನೀರು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿದ್ದೇನೆ. ನಾನು ನಿಮಗೆ ಸಜೆಸ್ಟ್ ಮಾಡೋದು ಇಷ್ಟೇ ಪ್ರೀತಿಯ ವೀಕ್ಷಕರಿಗೆ, ಏನು ಅಂತ ಹೇಳಿದರೆ, ಯಾರಾದರೂ ನೀರು ಕುಡಿತಾ ಇಲ್ಲ ಅಂತ ಹೇಳಿದರೆ ದಯವಿಟ್ಟು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿ ಆಯಿತಾ. ಯಾಕಂತ ಹೇಳಿದರೆ ನಾನು ಹೆಲ್ತ್ ಇಶ್ಯೂವನ್ನು ಅನುಭವಿಸ್ತಾ ಇದ್ದೇನೆ, ಅದಕ್ಕೋಸ್ಕರ. ಭಾರಿ ದೊಡ್ಡ ಹೆಲ್ತ್ ಇಶ್ಯೂ ಏನಲ್ಲ, ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂ, ಬಟ್ ಬಿಟ್ಟರೆ ಅದು ದೊಡ್ಡ ಇಶ್ಯೂ ಆಗ್ತದೆ, ಇರಲಿ ಬಿಡಿ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಾನು ನನ್ನ ಮದುವೆಯಲ್ಲಿ, ಅಂದರೆ ನನ್ನ ಮದುವೆ ಆದದ್ದು ಫೆಬ್ರವರಿ 19, 2018, ಮತ್ತು ಫೆಬ್ರವರಿ 20, ಹಾಂ, 19 20, ನನಗೆ ಕನ್ಫ್ಯೂಸ್ ಆಯಿತು, ಯಾರಾದರೂ ನೋಡಿದರೆ ನೆಗಡಿಯರು. ಫೆಬ್ರವರಿ 19 20 2018ರಲ್ಲಿ ನನ್ನ ಮದುವೆ ಆದದ್ದು. ಸೊ ನನ್ನ ಮದುವೆಗೆ ನಾನು ಕೆಲವೊಂದು ಕಾಸ್ಮೆಟಿಕ್ಸ್, ಆಮೇಲೆ ಫ್ಯಾನ್ಸಿ ಐಟಮ್, ಬಳೆ ಅಂಥದ್ದೆಲ್ಲ ಯೂಸ್ ಮಾಡಿದ್ದಲ್ಲ, ಅದನ್ನೆಲ್ಲ ನಿಮಗೆ ತೋರಿಸುವ ಅಂತ ಬಂದಿದ್ದೇನೆ ಆಯಿತಾ. ನನಗೆ ಮೇಕಪ್ಪಿನ ಬಗ್ಗೆ ಗಂಧಗಾಳಿ ಗೊತ್ತಿರಲಿಲ್ಲ. ನನ್ನ ಸೋದರತ್ತಿಗೆ ಅವಳು ನನ್ನನ್ನು ಒತ್ತಾಯ ಮಾಡಿ ನನ್ನ ಜೀವನದ ಪ್ರಥಮ ಐಬ್ರೋಸನ್ನು ಅವಳು ಮಾಡಿಸಿದ್ದು ಉಪ್ಪಿನಂಗಡಿಯ ಒಂದು ಬ್ಯೂಟಿ ಪಾರ್ಲರಲ್ಲಿ. ಆಮೇಲೆ ಮದುಮಗಳೆಲ್ಲ ಅಂತ ಹೇಳಿ ಅವರೇ ಫೇಶಿಯಲ್ ಎಲ್ಲ ಮಾಡಿದ್ದಾಯಿತು. ಅದುವೇ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ನನಗೆ ಐಬ್ರೋಸ್ ಎಲ್ಲ ಮಾಡ್ಕೊಳ್ಳೋದು ಅಷ್ಟು ಇಷ್ಟ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದಾದ ನಂತರ ಒಂದು ಎರಡು ಸಲ ಮಾಡಿಸ್ಕೊಂಡಿದ್ದೇನೆ ಅಷ್ಟು ಮದುವೆ ಆದ ನಂತರ. ಇರಲಿ, ಅದುವೇ ನಾನು ಆ ಥರ ಬ್ಯೂಟಿ ಪಾರ್ಲರಿಗೆ ಹೋದದ್ದು. ಆಮೇಲೆ ಹೇರ್ ಕಟ್ ಮಾಡಲಿಕ್ಕೇನೋ ಹೋಗ್ತಿದ್ದೆ ಅಷ್ಟೇ, ಅದು ಸಹ ಸ್ಟೈಲಲ್ಲ, ತುದಿ ಕಟ್ ಮಾಡಿಸ್ಲಿಕ್ಕೆ ಅಂತ ಅಷ್ಟೇ. ಆಮೇಲೆ ತೋರಿಸ್ತಾ ಬರ್ತೇನೆ. ಫಸ್ಟ್ ಸೊಂಟದ ಬಟ್ಟೆ ತೋರಿಸ್ತೇನೆ. ಸೊಂಟದ ಬಟ್ಟೆ ಆಯ್ತಾ, ಈ ಥರ ಉಂಟು ನೋಡಿ. ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಬೆಂಗಳೂರಿನಲ್ಲಿ ಮಲ್ಲೇಶ್ವರಂನಲ್ಲಿ. ನನ್ನ ದೊಡ್ಡಮ್ಮ ಕೊಡಿಸಿದ್ದು, ಅಂದರೆ ನನ್ನ ಮನೆ ದೊಡ್ಡಮ್ಮ ಕೊಡಿಸಿದ್ದಾಯ್ತಾ. ಅವ್ರು ಕರ್ಕೊಂಡು ಹೋಗಿದ್ರು, ಅವ್ರು ಕೊಡಿಸಿದ್ದು. ಇದು ನಾನು ಒಂದೇ ಸಲ ಹಾಕಿದ್ದು ಮದುವೆಗೆ. ಅಂದರೆ ನಮ್ಮಲ್ಲಿ ಹುಡುಗಿ ಕೂತ್ಕೊಳ್ಳಿಸುವ ಶಾಸ್ತ್ರ ಅಂತ ಉಂಟಲ್ಲ, ಅಲ್ಲಿವರೆಗೆ. ಆಮೇಲೆ ಗಂಡಿನ ಕಡೆಯವರು ಧಾರೆ ಸೀರೆ, ಉತ್ತರಿಗೆ ಚಿನ್ನ ಎಲ್ಲ ಕೊಡ್ತಾರಲ್ಲ, ಅಲ್ಲಿವರೆಗೆ ಮಾತ್ರ ಹಾಕಿದ್ದಾಯ್ತು. ಆಮೇಲೆ ಅವರು ನನಗೆ ಚಿನ್ನದ ಸೊಂಟದ ಪಟ್ಟಿ ಕೊಟ್ಟರು. ಸೊ ಇದು ಒಳಗೆ ಸೇರಿತು, ಚಿನ್ನದ ಸೊಂಟ ಪಟ್ಟಿ ಹಾಕಿದ್ದೆ. ಸೊ ಇದು ಒಮ್ಮೆ ಮಾತ್ರ ಯೂಸ್ ಮಾಡಿದ್ದಾಯ್ತಾ. ಅದನ್ನು ಈಗ ಸಹ ಇಟ್ಟುಕೊಂಡಿದ್ದೇನೆ, ಚಂದ ಉಂಟು. ಎಲ್ಲೋ ಒಂದು ಕಡೆ ಸ್ಟೋನ್ ಹೋದ ನೆನಪು, ಎಸ್, ಒಂದೇ ಕಡೆ ಸ್ಟೋನ್ ಹೋದದ್ದಾಯ್ತಾ ಓ ಇಲ್ಲಿ. ಆಮೇಲೆ ಇದೀಗ ಸಹ ಚಂದ ಉಂಟು, ಹಾಗೆ ಇಟ್ಕೊಂಡಿದ್ದೇನೆ. ಆಮೇಲೆ ಬಳೆ, ಆಬ್ವಿಯಸ್ಲಿ ಚಿನ್ನದ ಬಳೆ ನಾನು ಹಾಕಿದ್ದೆ, ನನ್ನ ಇಲ್ಲಿ ಗಂಡನ ಮನೆಯವರು ಇಟ್ಟಿದ್ದರು. ಅದು ಬಿಟ್ಟು ನಾನು ಈ ಥರ ಥ್ರೆಡ್ ವರ್ಕ್ ಇರುವಂತಹ ಬ್ಯಾಂಗಲನ್ನು ಹಾಕಿದ್ದೇನೆ. ಇಲ್ಲಿ ಸೈಡಲ್ಲಿ ಕಾಣ್ತಾ ಇರ್ಬೋದು ಸೆಟ್ ಮಾಡಿದ್ದು ಈ ಥರ. ಆಮೇಲೆ ಗಾಜಿನ ಬಳೆ ಶಾಸ್ತ್ರಕ್ಕೆ ಇರಲಿ ಅಂತ ಹೇಳಿ ಇಲ್ಲೊಂದು ಕೆಂಪು ಬಣ್ಣದ್ದು ಕಾಣ್ತಾ ಇರ್ಬೋದು ನಿಮಗೆ, ಅದನ್ನು ಹಾಕಿದ್ದೆ ಆಯಿತಾ. ಸೊ ಒಂದು ಥ್ರೆಡ್ ವರ್ಕ್ ಇರುವಂತಹ ಬಳೆ, ಆಮೇಲೆ ನಡುವಲ್ಲಿ ಸ್ಟೋನ್ ಇದು ಎಲ್ಲ ಬರಲಿ ಅಂತ ಹೇಳಿ ಚಂದ ಕಾಣಲಿಕ್ಕೆ ಈ ಥರದ ಒಂದು ಬ್ಯಾಂಗಲ್ ಹಾಕಿದ್ದೆ. ಇದನ್ನು ಕೂಡ ನಾನು ಬೈ ಮಾಡಿದ್ದು ಬೆಂಗಳೂರಿನ ಮಲ್ಲೇಶ್ವರಂಲಿ. ಒನ್ಸ್ ಅಗೇನ್ ನನ್ನ ದೊಡ್ಡ ಮನೆ ಕೊಡಿಸಿದ್ದು, ಅವರ ಜೊತೆ ಹೋಗಿ ನಾನು ಸೆಲೆಕ್ಟ್ ಮಾಡಿದ್ದಾಯ್ತಾ. ಆಮೇಲೆ ಇದು ಕೈಗೆ, ಇದು ಕಟ್ಟುವ ಪ್ಲ್ಯಾನಲ್ಲೇ ಇರಲಿಲ್ಲ. ನನ್ನ ಅಕ್ಕಂದಿರು ನನ್ನ ಮದುವೆಗೆ ಅವ್ರು ಕಟ್ತಾರಲ್ಲ, ಓ ಅದು ನನಗೆ ಬೇಕು ಅಂತ ಹೇಳಿ ಆಗಿ ನಾನು ಬೈ ಮಾಡಿದ್ದಾಯ್ತಾ. ಬಟ್ ನನ್ನ ಸಪುರದ ಕೈಗೆ ಇದು ಫಿಟ್ ಆಗಲಿಲ್ಲ. ಆಮೇಲೆ ಅಕ್ಕಂದಿರು ಅವರ ಅಡ್ಜಸ್ಟೇಬಲ್ ಇದು ಕೊಟ್ಟಿದ್ರು, ಅದನ್ನು ಹಾಕ್ಕೊಂಡು ಮೆರೆದಿದ್ದೆ ನನ್ನ ಮದುವೆಯಲ್ಲಿ. ಸೊ ಇದೊಂದು ಕೈಗೆ ಈ ಥರ ಕಟ್ಟೋದು.
ಆಮೇಲೆ ಏನು ಗೊತ್ತಾ, ಪೌಡ್ರು ಕೂಡ ಹಾಕೊಳ್ಳಲ್ಲ. ಕಾಂಪ್ಯಾಕ್ಟ್ ತಗೊಂಡಿದ್ದೆ, ಅದು ಮುಗ್ದು ಹೋಗಿದೆ, ಯೂಸ್ ಮಾಡಿ ವರ್ಷಗಳಾಯ್ತಲ್ಲ. ಆಮೇಲೆ ಪೌಡ್ರು ಇದೊಂದು ವೈಟ್ ಟೋನು, ಅದನ್ನು ನೆನಪಿಗೆ ಯೂಸ್ ಮಾಡಿಕುವ ಸಿಚುವೇಶನಲ್ಲಿ ಅದಿಲ್ಲ, ಡೇಟ್ ಬಾರಾಗಿದೆ, ನೆನಪಿಗೆ ಅಂತ ಇಟ್ಕೊಂಡಿದ್ದೇನೆ. ಆಮೇಲೆ ಲ್ಯಾಕ್ಮೆ ಅವರದ್ದು ಲಿಪ್ಸ್ಟಿಕ್ ಆಯಿತಾ, ಪಿಂಕ್ ಶೇಡ್, ಇದನ್ನು ಸ್ವಲ್ಪ ಯೂಸ್ ಮಾಡಿದ್ದೇನೆ. ಆಮೇಲೆ ಇದನ್ನು ಸಹ ಯೂಸ್ ಮಾಡಲಿಲ್ಲ, ಆ ಥರವೇ ತೆಗೆದು ಈಗ ಮೇಲೆ ಕೆಳಗೆಲ್ಲ ಹೋಗೋದಿಲ್ಲ, ನೆನಪಿಗೆ ಅಂತ ತೆಗೆದಿಟ್ಟಿದ್ದೇನೆ ಆಯಿತಾ. ಆಮೇಲೆ ಲಾಲ್ ಗಂಧ ಬೇಕೇ ಬೇಕು ನಮಗೆ, ಇದನ್ನು ಸಹ ನಾನು ಯೂಸ್ ಮಾಡಲಿಲ್ಲ, ಒಮ್ಮೆ ಯೂಸ್ ಮಾಡಿದ ಮಾತ್ರ. ಆಮೇಲೆ ಇದನ್ನು ಸಹ ಆ ಥರವೇ ತೆಗೆದಿಟ್ಟಿದ್ದೇನೆ. ಆಮೇಲೆ ಐಲೈನರ್, ಇದನ್ನು ಸಹ ನಾನು ಬೇರೆಯವರು ಒತ್ತಾಯ ಮಾಡಿಸಿದ್ದಕ್ಕೆ ಹಾಕಿದ್ದು, ನನಗೆ ಐಲೈನರ್ ಹಾಕೋದು ಇಷ್ಟ ಇರಲಿಲ್ಲ. ಸೊ ಇದನ್ನು ಸಹ ನೆನಪಿಗೆ ಅಂತ ತೆಗೆದಿಟ್ಟಿದ್ದೇನೆ. ಎಲ್ಲ ಡೇಟ್ ಬಾರ್ ಆಗಿದೆ, ಇಲ್ಲಿ ಉಂಟು 2021ಕ್ಕೆ ಡೇಟ್ ಬಾರ್ ಆಗೋದು ಅಂತ ಸಿಪ್ಪೆ ಸಮೇತ ತೆಗೆದಿಟ್ಟಿದ್ದೇನೆ. ಆಮೇಲೆ ಒಂದು ಮಸ್ಕರ ತಗೊಂಡಿದ್ದೆ ಆಯಿತಾ, ಅದನ್ನು ಮಾತ್ರ ಹಾಕಿ ಹಾಕಿ ಮುಗಿಸಿದ್ದೇನೆ. ಯಾಕಂತ ಹೇಳಿದ್ರೆ ನಂಗೆ ಭಾರಿ ಇಷ್ಟ ಆಗಿತ್ತು, ಚಂದ ಕಾಣ್ತದೆ ಅಂತ ಒಂದು ಫೀಲ್ ಆಗಿತ್ತು, ಅದನ್ನು ಹಾಕಿ ಮುಗಿಸಿದ್ದೇನೆ. ಬಟ್ ಅದು ಸ್ಯಾಶ್ ಅದರ ಡಬ್ಬಿ ಉಂಟು, ಅದು ಸಹ ಲ್ಯಾಕ್ಮೆದಾಗಿತ್ತು, ಅದು ತಾಯಿ ಮನೆಯಲ್ಲಿ ಉಂಟಾಯ್ತಾ. ಸೊ ಇದಿಷ್ಟು ನಾನು ಉಪಯೋಗಿಸಿದಂಥ ವಸ್ತುಗಳು. ಆಮೇಲೆ ಕಿವಿಗೆ, ಕುತ್ತಿಗೆಗೆ ಅದೆಲ್ಲ ಗೋಲ್ಡ್. ಆಮೇಲೆ ಇದೊಂದುಂಟು ಬೈತಲೆ, ಅದು ಸಹ ತಾಯಿ ಮನೆಯಲ್ಲಿ ಉಂಟಾಯ್ತಾ. ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನು ಖಂಡಿತ ತೋರಿಸ್ತೇನೆ. ಸೊ ಇದು ನಾನು ಇಷ್ಟು ಉಪಯೋಗಿಸಿದ ಫ್ಯಾನ್ಸಿ ಐಟಮ್. ಆಮೇಲೆ ಒಂದು ಕಾಸ್ಮೆಟಿಕ್ಸ್ ಐಟಮ್ಸ್. ಆಮೇಲೆ ಮೇಕಪ್ ಮಾಡಿ ಕಾಣ್ತದಲ್ಲ ಫೋಟೋದಲ್ಲೆಲ್ಲ ಅಂತ ಹೇಳಿ ನೀವು ಮದುವೆ ವೀಡಿಯೋದಲ್ಲಿ ಬಾಕಿದ್ರಲ್ಲೆಲ್ಲ ನೋಡಿದರೆ, ಅದು ನನ್ನ ಚಿಕ್ಕಮ್ಮ ಅವರದ್ದೇ ಕಾಸ್ಮೆಟಿಕ್ಸ್ ಐಟಮ್ಸಲ್ಲಿ ನನಗೆ ಮೇಕಪ್ ಮಾಡಿದ್ದು ಆಯಿತಾ. ಇದಿಷ್ಟು ನನ್ನ ಮದುವೆಗೆ ಉಪಯೋಗಿಸಿದ್ದು. ಹಾಗೆ ಇದಾಗಿತ್ತು ನನ್ನ ಸೋಮವಾರದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹೇಳೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ, ಅದರಿಂದ ನನಗೆ ವ್ಯೂಸ್ ಬರ್ತದೆ ಆಬ್ವಿಯಸ್ಲಿ, ಅದಕ್ಕೋಸ್ಕರವೇ ಶೇರ್ ಮಾಡಲಿಕ್ಕೆ ಹೇಳೋದು. ಖುಷಿ ಆಗ್ತದೆ ಎಲ್ಲರೂ ನೋಡಿದರೆ ಅಲ್ವಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.